ಅಲ್ಲೋಡಿ ಅಲ್ಲೋಡಿ ಚಿನ್ನಿ, ರಾಬಿಟ್ ಅಲ್ಲಿ.
ಕೊಡೋಕ್ಕಿಂತ ಮುಂಚೆ ಗಿಡಕ್ಕೆಲ್ಲ ನೀರು ಹಾಕ್ಬೇಕಂತೆ, ನಮ್ಮಮ್ಮ ಹಾಕ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಗಿಡ ಇದೆ. ಹ್ಮ್. ನಮ್ಮನೆ. ಬಾಯ್ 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 ಬಾಯ್. ನೋಡಿ,
ನನ್ನ ತೋರ್ಸು.
ಇಷ್ಟಿಷ್ಟೇ ತಂದು ಹಾಕ್ತಾಯಿದ್ದಾರೆ ಅಮ್ಮ.
ಫುಲ್ ಇದೆ ಅದಕ್ಕೆ.
ಬನ್ನಿ, ನಾವು ಹೋಗೋಣ. ಇಚ್ಚು ಬಾ, ಎತ್ಕೊಂತೀನಿ ಬಾ. ಹೂ, ಎತ್ಕೊಂಬಿಟ್ಟೆ. ಮುಂದಕ್ಕೆ ಯಾರು ಎತ್ಕೊಂಬಿಟ್ಟೆ. ಹಾಯ್ ಮಾಡು, ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಮಾಡು. ಬಾಯ್. ನೋಡಿ ನಮ್ಮ ಕಾಲೇಜ್. ಈಚೆ ಬಾ, ಕೂತ್ಕೋ ಕೂತ್ಕೋ ಬಾ. ಕೂತ್ಕೋ. ಅಯ್ಯೋ, ಹೋಗೋಣ.
ಹ್ಞೂ, ಓಕೆ.
ಝೀರೋ ಇದೆ.
ರೆಕಾರ್ಡ್ ಆಗ್ತೈತಾ?
ಟ್ರಿಪ್ ಒನ್ನು
ಒನ್ ಒನ್ ಕಪ್ ಒನ್.
ಸಾಕ್ಬಿಡು.
ಇವ್ರನ್ನ ಇವ್ರನ್ನ ಕ್ಯಾಚ್ ಮಾಡೋಣ.
ಒದ್ದಾಡ್ಕೊಂಡು ಹೋಗ್ತಾವ್ರೆ ಬಾಸ್.
ನೋಡಿ ಇಲ್ಲಿ ನಮ್ಮ ಮಕ್ಕಳು ಆಕಾರಲ್ಲಿದ್ದಾರೆ. ನೋಡಿದ್ರ ಅಂತ ನೋಡಿದ್ರ? ನೋಡಿ ಹೇಗಿದೆ ರೋಡು, ಸೂಪರ್ ಅಲ್ಲ? ನೋಡಿ, ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಇಲ್ಲಿ ಪಕ್ಕ ಸಲಾಡ್ ಹಾಕ್ತಾ ಇದ್ದೀವಿ.
ಇಲ್ಲೇ ಆಗ್ತಾರೆ ನೋಡು.
ಪಾಕಶಾಲೆಗೆ ಹೋಗ್ತಾ ಇದೀವಿ.
ಎಲ್ಲ ತೋಟಕ್ಕೆ ಕರ್ಕೊಂಡು ಹೋಗ್ತವ್ರೆ.
ಒಂದು ಪಾಕಶಾಲೆಗೆ ಹೋಗ್ತೀವಿ ಅನ್ಕೊಂಡ್ರಾ?
ಹ್ಮ್
ಇಲ್ಲ, ನಾವು ಮನೆಯಿಂದ ಟಿಫನ್ ಮಾಡ್ಕೊಂಡ್ ಬಂದಿದ್ವಿ.
ನಮ್ಮ ಮುಂದೆ ಅಪ್ಪ ಅಲೈತಲ್ಲ ಗಾಡಿ ಎಲ್ಲ ಹಾಕೊಂಡಿರಿ.
ನೋಡಿ, ಇಲ್ಲಿ ಜೀರಿಗೆಯಲ್ಲಿ ಕುತ್ಕೊಂಡು ಊಟ ಮಾಡ್ತೀವಿ ಈಗ.
ಗಲೀಜೈತೆ ನೋಡ್ಕೊಂಬ.
ಹ್ಮ್ ಸರಿ.
ಇವಾಗ ನಾವು ವೈಶಾಲಿ ಹೋಟೆಲಲ್ಲಿದ್ದೀವಿ. ಇದು ಫೇಮಸ್ ಲೆಗ್ ಪಿ ಲೆಗ್ ಸೂಪ್ ಮಾಡ್ತಾರೆ, ಕಾಲು ಸೂಪ್. ಇವರು ನಮ್ಮ ಫ್ಯಾಮಿಲಿ ಫ್ರೆಂಡ್.
ಊಟ ಮಾಡಿ
ಹಾಯ್ ಮಾಡು ಸರಿ, ಹಾಯ್ ಮಾಡು. ವೈಶಾಲಿ ನೋಡಿ ಏನೇನಿದೆ ಅಂತ ನೋಡೋಣ. ವೆಜ್ ಬೇಡ ಇವಾಗ, ನಾನ್ ವೆಜ್. ಇಷ್ಟೇನಾ? That's all guys, ಇಷ್ಟೇ ಇರೋದು. ಫುಲ್ಲು ಡೀಟೇಲಾಗಿ ನೋಡ್ಬೇಕು ಏನೇನಿದೆ ನೋಡಿ. ಇಡ್ಲ ಇಡ್ಲಿ ವಡ ಅನ್ಸುತ್ತೆ, ಖಾರಾಬಾತು, leg soup, plain soup, keema dosa. Keema dosa ಬೇರೆ ಇರುತ್ತಾ? ಏನೋ ಇದೆ ಗೈಸ್, ಬಂದು ನೀವು ಟ್ರೈ ಮಾಡಿ. ಮೈಸೂರು ರೋಡ್ ಕಡೆ ಬರೋದು. ಸರಿ, ಇವಾಗ ಸಫಾರಿಗೆ ರೀಚ್ ಆಗಿ ನಿಮಗೆ ಮತ್ತೆ ನಾನು ಶೋ ಮಾಡ್ತೀನಿ.
ಅಲ್ಲೋಡಿ ಅಲ್ಲೋಡಿ ಚಿನ್ನಿ, ರಾಬಿಟ್ ಅಲ್ಲಿ ರಾಬಿಟ್. ಸರಿ ಪುಟ್ಟ, ಅಲ್ಲಿ ರಾಬಿಟ್ ಚಿಂಟು. ಹಾ, ಏನೇನಿದಾವೆ ಇಲ್ಲಿ?
ನೋಡಿ ನೋಡಿ, ಇಲ್ಲಿ ಮುಟ್ಟು ಮುಟ್ಟು, ಇಲ್ಲಿ ನೋಡಿ, ಮುಟ್ಟು ಮುಟ್ಟು ಇದನ್ನ.
ಲೇ, ಬಾರ ಇಲ್ಲಿ ರಿಚು.
ಎಂ ಪಿ
ಫಲ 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 ಫಲವು ಅಂತ ಹಾಕೋಣ.
ಹನುಮಂತ ಫಲ ಹೋಗ್ತಾವಲ್ಲ, ಮುಂದೆ ಹೋದ್ರೆ ರೈಟ್ ಹೋದ್ರೆ ಹನುಮಂತ ಫಲ.
ಆಗ್ತಿದೆಯಲ್ಲ, ಇಲ್ಲ ಏನೋ ಫೇಮಸ್ ಅಲ್ಲ.
ನೋಡ್ಕೊ, ಈ ಕಡೆಗೆ ರೋಡಿಗೆ ಹೋಗ್ಬೇಕಲ್ಲ.
Some platforms and extra. For those who like to stay one step ahead, Big Boost News. It's where your day picks up speed. And don't forget, exclusive offers and prizes are waiting. Search Big Boost News to unlock yours.
ಮೈಸೂರೆಲ್ಲ ಒಂದ್ ರೌಂಡ್ ಹೊಡಿತಾ ಇದೀವಿ ನೋಡಿ.
ಇಲ್ಲಿ ಲಲಿತ್ ಮಹಲ್ ಇದೆ, J S S hospital ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೋದ್ವಾರ ಅಂದೆ, ನೀನು ಆಗಲ್ಲ. ಯಾಕಪ್ಪ ಲೇಟು ಅಂದ್ರೆ ಮಮತಾ, ಅದೇ ನೀ ಬತ್ತಿ ಅಂತ ತೋರಣ ಕಟ್ಟಿದ್ರಲ್ಲ ಮಾರಿ, ದುಡ್ಡು ಕೊಡಕ್ ಹೋಗಿದೆ, ಪೇಮೆಂಟ್ ಏನಪ್ಪ ಅಲ್ಲಿ ಏನ್ ಗೊತ್ತಾ ಸರ್ ಅದು
ಇಲ್ಲಿ ನೋಡಿ ಹೆಂಗಿದೆ ಇಲ್ಲಿ ಫುಲ್.
ಲೆಫ್ಟ್ ಇದೆ, ಸಡನ್ ಲೆಫ್ಟ್.
ಹೌದಲ್ಲ, ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತದೆ. ಹಾ, ಮಾಡಿ ಮಾಡಿ. ಬ್ಯಾಂಗಲ್ ಬಂಗಾರಿ ಮಾಡಿ ಇಲ್ಲಿ. ಬ್ಯಾಂಗಲ್ ಬಂಗಾರಿ ಮಾಡ್ತೀರಾ? ಹೆಂಗೆ ಮಾಡೋದು?
ಡಾನ್ಸ್ ಮಾಡು. ಇದು ಬಂತು ಚಿನ್ನಮ್ಮ, ನೀನ್ ಮಾಡೋ ಕಂದ.
ನೀನ್ ಮಾಡಿ ಚಿನ್ನಿ. ಅಲ್ಲೋಡು ಹೊಗೆ ಹೆಂಗ್ ಬರ್ತಿದೆ. ಹಾ,
ಏನ್ ಮಾಡ್ತೀಯ? ನೀರ್ದಾಗ ಮಾಡು. ಈ ಕಡೆಯಿಂದ ಹಿಂಗ್ ತೋರಿಸು, ಆ ಕಡೆಯಿಂದ ಹಂಗ್.
ಏನಿದೆ ಅಲ್ಲಿ?
ಹೇಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಅದು ಯಾವ ಜಾಗ ಅಂತ ವಾಚ್ ಮಾಡ್ತಾಯಿರಿ.
ಮಾಲ್ ತರ ಇದೆ.
See you next video. Thank you, bye, see you.